ಡಿಕೆಶಿ ಆರ್‌ಎಸ್‌ಎಸ್ ಹಾಡು ವಿಚಾರವಾಗಿ ಅದಕ್ಕೆ ಡಿಕೆಶಿ ಅವರೇ ಉತ್ತರ ಕೊಡಬೇಕು, ನಾನು ಹೇಳಲಿಕ್ಕೆ ಆಗೋದಿಲ್ಲ. ಇದರ ಬಗ್ಗೆ ಸಿಎಂ ಮತ್ತು ಹೈಕಮಾಂಡ್ ಚರ್ಚೆ ಮಾಡಬೇಕು ಎಂದರು. ಇನ್ನು ರಾಜ್ಯದಲ್ಲಿ ಏನು ನಡೆಯುತ್ತೆ ಅನ್ನೋದು ಹೈಕಮಾಂಡ್ ಗಮನಕ್ಕೆ ಬರೋದಿಲ್ಲ. ಕೆಲವೊಂದು ವಿಚಾರ ರಾಹುಲ್ ಗಾಂಧಿಗೆ ಮುಟ್ಟುತ್ತೆ, ಕೆಲವೊಂದು ಮುಟ್ಟೋದಿಲ್ಲ. ಎಲ್ಲಾ ವಿಚಾರ ಮುಟ್ಟಿಸೋ ಕೆಲಸ ಮಾಡಬೇಕು ಎಂದರು.
ರಾಜ್ಯದಲ್ಲಿ ಏನ್ ನಡೀತದ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ. ಮುಟ್ಸುವಂತ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ಹೇಳಿದ ನ್ಯಾಯ ಸಿಗ್ತದೆ. ಅದೇ ಹೇಳಿದಿಲ್ಲ, ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಅದು ಹೈಕಮಾಂಡ್ ಅವ್ರು ಗಮನಿಸ್ಬೇಕಷ್ಟೇ.
ಕೆ ರಾಜಣ್ಣ ಅಸಮಾಧಾನ ವಿಚಾರದಲ್ಲಿ ಅಮಿತ್ ಶಾ ಜೊತೆ ಡಿಕೆಶಿ ಮಾತುಕತೆ, ಅದರಲ್ಲಿ ನಮಗೊಂದು ನ್ಯಾಯ ನಿಮಗೊಂದು ನ್ಯಾಯ ಅನ್ನೋದನ್ನ ಹೈಕಮಾಂಡ್ ಗಮನಿಸಬೇಕು. ರಾಜಣ್ಣ ವಿಚಾರದಲ್ಲಿ ಸಿಎಂ ಅವರು ಸ್ವತಃ ರಾಜಣ್ಣ ಅವರು ಡೆಲ್ಲಿಗೆ ಹೋಗಿ ಮಾತನಾಡಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೋಗಿ ನಿಮ್ಗೇನ್ ಅನ್ಯಾಯ ಆಗಿದೆ ಅದನ್ನ ಹೇಳಂತ ಹೇಳಿದಿ, ಮತ್ತ ಅದು ತಿರುಚಿ ಅವ್ರ ಹೇಳಿಕೆಯನ್ನ ಹೇಳುವಂತ ಪ್ರಯತ್ನ ಆಗಿದೆ. ಅವರು ಡೆಲ್ಲಿಗೆ ಕನ್ವಿನ್ಸ್ ಮಾಡಿ ಬರ್ಬೇಕು.
Srinidhi news, Jamkhandi.